ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಂದು ಆಪತ್ಕಾಲ ಯಾನ ಸೇವೆ ಯೋಜನೆಯಡಿ ಲೋಕಾರ್ಪಣೆಯಾಗಿರುವ 65 ಅತ್ಯಾಧುನಿಕ ಆಂಬ್ಯುಲೆನ್ಸ್ಗಳ ಸೇವೆಗಳು ಅಪಘಾತಕ್ಕೊಳಗಾದವರ ಜೀವ ಉಳಿಸುವಲ್ಲಿ ಆಪತ್ಕಾಲ ಯಾನ ಸೇವೆ ಸಹಕಾರಿಯಾಗಲಿವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದರು. ಅವರು ಇಂದು ವಿಧಾನಸೌಧದ ಬಳಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. 26 ಸುಧಾರಿತ ಹಾಗೂ 39 ಬೇಸಿಕ್ ಲೈಫ್ ಸಪೋರ್ಟ್ ಆಂಬ್ಯುಲೆನ್ಸ್ಗಳನ್ನು ಇಂದು ಜನರ ಸೇವೆಗೆ ಮುಕ್ತಗೊಳಿಸಲಾಗಿದ್ದು, ಇವುಗಳನ್ನು ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಕಳುಹಿಸಲಾಗುವುದು ಎಂದು ತಿಳಿಸಿದರು.
ಈ ಕಾರ್ಯಕ್ರಮದ ರೂವಾರಿ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರ, ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದಂಥ ಹಿರಿಯರಾದಂಥ ರಾಮಲಿಂಗ ರೆಡ್ಡಿ ಅವರ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಎಚ್.ಎಂ. ರೇವಣ್ಣ ಅವರ, ಶಾಸಕರುಗಳಾದಂಥ ಶ್ರೀ ಮಹಾಂತೇಶ್ ಅವರ, ನಾಗರಾಜ್ ಅವರ, ಶ್ರೀಮತಿ ರೂಪಕಲಾ ಶಶಿಧರ್ ಅವರ, ಆರೋಗ್ಯ ಇಲಾಖೆಯ ಹಾಗೂ ಸಾರಿಗೆ ಇಲಾಖೆಯ ಎಲ್ಲ ಅಧಿಕಾರಿ ಸ್ನೇಹಿತರೆ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳ, ತಾಯಂದಿರ, ಮಾಧ್ಯಮದ ಗೆಳೆಯರೇ, ಇವತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ 65 ಆಂಬುಲೆನ್ಸ್ಗಳು ಸೇರ್ಪಡೆ ಆಗ್ತಾ ಇದ್ದಾವೆ. ಅವುಗಳನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು, ರಾಮಲಿಂಗ ರೆಡ್ಡಿ ಅವರು ಈ ಕಾರ್ಯಕ್ರಮದ ಉದ್ದೇಶವನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಈ ಲೋಕಾರ್ಪಣೆ ಕಾರ್ಯಕ್ರಮ ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಈ 65 ತುರ್ತು ಚಿಕಿತ್ಸಾ ಆಂಬುಲೆನ್ಸ್ಗಳನ್ನು ಆರೋಗ್ಯ ಮತ್ತು ಕುಟುಂಬ ಇಲಾಖೆಗೆ ಇವನ್ನ ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆಗಳಿಗೆ ಅವುಗಳಿಗೆ ಸೇರ್ಪಡೆ ಮಾಡ್ತಕ್ಕಂಥ ಅವುಗಳಿಗೆ ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ 108 ಆಂಬುಲೆನ್ಸ್ಗಳು ಕೆಲಸ ಮಾಡ್ತಾ ಇದೆ. ಈಗಾಗಲೇ ಇವುಗಳ ಅವಶ್ಯಕತೆಗಳನ್ನು ಈ 65 ಆಂಬುಲೆನ್ಸ್ಗಳು, ಸುಮಾರು 30 ಆಂಬುಲೆನ್ಸ್ಗಳು ಅಡ್ವಾನ್ಸ್ಡ್, ಅವು ಜೀವರಕ್ಷಕಗಳು, ಅಡ್ವಾನ್ಸ್ಡ್ ಜೀವರಕ್ಷಕಗಳು. ಇನ್ನು ಉಳಿದಂಥವು 35ಕ್ಕೂ ಹೆಚ್ಚು ಆಂಬುಲೆನ್ಸ್ಗಳು ಬೇಸಿಕ್ ಲೈಫ್ ಸಪೋರ್ಟ್ ಮಾಡ್ತಕ್ಕಂಥ ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್ ಆಂಬುಲೆನ್ಸ್ಗಳಲ್ಲಿ ಎಲ್ಲ ಡಾಕ್ಟರ್ಗಳೊಬ್ರು ಇರೋಲ್ಲ, ಟೆಕ್ನಿಷಿಯನ್ ಇರ್ತಾರೆ, ಮತ್ತೆ ಜೀವ ಉಳಿಸ್ಲಿಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳು ಕೂಡ ಇರ್ತವೆ. ಈ ಬೇಸಿಕ್ ಲೈಫ್ ಸಪೋರ್ಟ್ನಲ್ಲಿ ವೆಂಟಿಲೇಟರ್ಗಳಿರಲ್ಲ, ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್ಗಳಲ್ಲಿ ವೆಂಟಿಲೇಟರ್ಗಳು ಇವುಗಳಲ್ಲಿ ಇರಲ್ಲ. ಸೊ ಇವು ಅಪಘಾತದಲ್ಲಿ ಈಡಾದಂಥವರಿಗೆ ಅವರ ಜೀವವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತವೆ.
ನಿಮ್ಗೆ ಗೊತ್ತಿದೆ, ಈಗಾಗಲೇ ಹೇಳಿದ್ರು ದಿನೇಶ್ ಗುಂಡೂರಾವ್, ರಸ್ತೆ ಅಪಘಾತಗಳು ಕರ್ನಾಟಕದಲ್ಲಿ ಸುಮಾರು 40,000 ನಡೀತವೆ. ಅದರಲ್ಲಿ ಸುಮಾರು 10,000 ಜನ ಪ್ರಾಣ ಕಳ್ಕೊಳ್ತಾರೆ. ದೊಡ್ಡ ಸಂಖ್ಯೆ, 40,000 ಜನಕ್ಕೆ ಅಪಘಾತಗಳಾಗ್ತಕ್ಕಂಥದ್ದು, 10,000 ಜನ ಪ್ರಾಣ ಕಳ್ಕೊಳ್ತಕ್ಕಂಥದ್ದು ದೊಡ್ಡ ಸಂಖ್ಯೆ. ಅದು ವಿಶೇಷವಾಗಿ ಯುವಕರಿಗೆ ಅಪಘಾತ ಆದರೆ, ಶಾಲಾ ಮಕ್ಕಳಿಗೆ ಅಪಘಾತ ಆದರೆ, ಮುಂದೆ ಅವರಿಂದ ಸಮಾಜಕ್ಕೆ ಆಗ್ಬೇಕಾದಂಥ ದೊಡ್ಡ ಸೇವೆಯನ್ನು ನಾವು ಕಳ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ಈ ಅಪಘಾತಗಳಲ್ಲಿ ಪ್ರಾಣ ಕಳ್ಕೊಳ್ತಕ್ಕಂಥದ್ದನ್ನ ತಪ್ಪಿಸಲೇಬೇಕು ಅಂತೇಳಿ ರಸ್ತೆ ಸುರಕ್ಷತಾ ಪ್ರಾಧಿಕಾರ ರಚನೆ ಆಗಿದೆ 2017ರಲ್ಲ, 2017ರಲ್ಲಿ ರಚನೆ ಆಗಿದೆ. ಅದರಿಂದ ಈ ರಸ್ತೆ ಸುರಕ್ಷತಾ ನಿಧಿಯಿಂದ ವರ್ಷಕ್ಕೆ 45 ಕೋಟಿ ರೂಪಾಯಿಗಳನ್ನ ಆರೋಗ್ಯ ಇಲಾಖೆಗೆ ಕೊಡ್ತಾರೆ. ಅದರಲ್ಲಿ ಈ ಆಂಬುಲೆನ್ಸ್ಗಳನ್ನು ಕೊಂಡ್ಕೊಂಡಿರೋದು. ಅವರು ಆರೋಗ್ಯ ಸಚಿವರು ಮುಂದಿನ ವರ್ಷದಿಂದ ಸರ್ಕಾರ ಕೊಡಬೇಕು, ಇಲ್ಲ ರಸ್ತೆ ಸುರಕ್ಷತಾ ಪ್ರಾಧಿಕಾರ ಕೊಡಬೇಕು ಅಂತ ರಾಮಲಿಂಗಾರೆಡ್ಡಿ ಅವರು ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ, ಸ್ವಲ್ಪ ಧಾರಾಳವಾಗಿ ಹೇಳಿದ್ದಾರೆ. ಅದು ಮಾಡೋಣ. ಯಾಕಂತಂದ್ರೆ ಈ ರಸ್ತೆ ಅಪಘಾತದಲ್ಲಿ ಕಾಲ್ ಕಳ್ಕೊಳ್ತಾರೆ, ಜೀವ ಕಳ್ಕೊತಾರೆ, ಹೆಡ್ ಇಂಜುರಿಗಳಾಗ್ತವೆ, ಬಹಳ ಕಷ್ಟ. ಆಮೇಲೆ ಇಡೀ ಜೀವಮಾನ ಎಲ್ಲ ನರಳಬೇಕಾದಂಥ ಪರಿಸ್ಥಿತಿ ಕೆಲವು ಕಡೆ ಕೆಲವು ರೋಗಿಗಳಿಗೆ ನಿರ್ಮಾಣ ಆಗುತ್ತೆ. ನಾವು ಯಾವಾಗಲೂ ಹೇಳ್ತೇವೆ, ಆರೋಗ್ಯ ಇಲಾಖೆಯವರು ಕೂಡ ಹೇಳ್ತಾರೆ, ಆಕ್ಸಿಡೆಂಟ್ ಆದಂಥ ಒಂದು ಗಂಟೆ ಇದೆಯಲ್ಲ, ಅದು ಬಹಳ ಮುಖ್ಯ. ಆಕ್ಸಿಡೆಂಟ್ ಆಗುತ್ತಲ್ಲ, ಅದು ಒಂದು ಗಂಟೆ ಒಳಗಡೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ದೊರಕಿದ್ರೆ ಪ್ರಾಣ ಕಳ್ಕೊಳ್ಳೋರನ್ನ ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.
ಅದಕ್ಕೆ ಇಂಗ್ಲಿಷ್ನಲ್ಲಿ ಗೋಲ್ಡನ್ ಅವರ್ ಅಂತ ಕರೀತಾರೆ. ಆ ಗೋಲ್ಡನ್ ಅವರ್ ಇದೆಯಲ್ಲ, ಅದು ಬಹಳ ಮುಖ್ಯ. ಆ ಒಂದು ಗಂಟೆ ಒಳಗಡೆ ಅವ್ರಿಗೆ ಜೀವ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಬೇಕಾದಂಥ ವೆಂಟಿಲೇಟರ್ಗಳು, ಬೇರೆ ಪ್ರಾಥಮಿಕ ಚಿಕಿತ್ಸೆ, ಈ ಥರ ಎಲ್ಲ ಔಷಧಿಗಳು ಅವೆಲ್ಲನೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ಪ್ರಾಣ ಉಳಿಸ್ಲಿಕ್ಕೆ. ನಿಮಗೆ ಹತ್ರದ ಆಸ್ಪತ್ರೆ ತಗೊಂಡೋಗಿ, ಅಲ್ಲಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ತಗೊಂಡೋಗಿ ಬೇಕಾದರೆ ಇವೆಲ್ಲ ಮಾಡಬೇಕಾದ್ರೆ, ಆಮೇಲೆ ಒಂದೊಂದು ಸಾರಿ ಶರೀರದ ಭಾಗಗಳೇ ಕಟ್ಟಾಗ್ಬಿಡ್ತವೆ. ಅನೇಕ ಜನರಿಗೆ ಕಾಲ್ಗಳೇ ಕಟ್ಟಾಗೋದು, ಕೈಗಳೇ ಕಟ್ಟಾಗ್ಬಿಡೋದು, ತಲೆಗೆ ಹೆಡ್ ಇಂಜುರಿ ಆಗಿ ರಕ್ತಸ್ರಾವ ಆಗ್ತಕ್ಕಂಥದ್ದು, ಇಂಥವೆಲ್ಲ ನಡೀತಾ ಇರ್ತವೆ. ಸೊ ಇಂಥ ಕೇಸ್ಗಳಲ್ಲಿ ನಮ್ಮ ಸರ್ಕಾರ ಇದನ್ನು ಮಾಡಬೇಕು. ಅದಕ್ಕೆ ಮುಖ್ಯಮಂತ್ರಿಗಳ ಆಪತ್ಕಾಲ ಯಾನ, ಆಪತ್ಕಾಲ ಯಾನ, ಅದನ್ನ ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದೇ ಇದಕ್ಕೋಸ್ಕರ. ಈಗ 65 ಆಂಬುಲೆನ್ಸ್ಗಳನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯ ವ್ಯಾಪಕವಾಗಿ ಇಡೀ ರಾಜ್ಯಕ್ಕೆ ಅದು ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು, ರಾಜ್ಯ ಹೆದ್ದಾರಿಗಳಿರ್ಬೋದು ಅಥವಾ ಜಿಲ್ಲಾ ರಸ್ತೆಗಳಿರ್ಬೋದು, ಎಲ್ಲ ರಸ್ತೆಗಳಲ್ಲೂ ಕೂಡ ಅಪಘಾತಗಳು ಸಂಭವಿಸ್ತಾ ಇರ್ತವೆ. ಅಪಘಾತಗಳು ಕಡಿಮೆ ಆಗ್ಬೇಕಾದ್ರೆ, ನಿಲ್ಬೇಕಾದ್ರೆ ನಾವು ಯಾರು ಸ್ಕೂಟರ್ ಓಡಿಸ್ತೀವಿ, ಕಾರ್ ಓಡಿಸ್ತೀವಿ, ಅವರೆಲ್ಲರೂ ಕೂಡ ಸ್ವಲ್ಪ ಎಂತಾದ್ರು ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡ್ತಕ್ಕಂಥದ್ದನ್ನು ಕಲಿಯಬೇಕು. ಬಹಳ ಜನ ಕುಡಿದ್ಬಿಟ್ಟು ಓಡಿಸೋದು, ಬಹಳ ಬೋರ್ಡ್ಗಳು ಹಾಕಿರ್ತಾರೆ, ಕುಡಿದು ವಾಹನವನ್ನು ಓಡಿಸುವುದು ಅಪಾಯಕಾರಿ ಅಂತ. ಅದ್ ನೋಡ್ಕೊಂಡು ನೋಡ್ಕೊಂಡೇ ಕುಡಿದ್ಬಿಟ್ಟು ಹೊರಟೋಗ್ತಾರೆ.
ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದ್ರೆ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ ಅಂತ ಬರೆದಿರ್ತಾರೆ. ಅದ್ ನೋಡ್ಕೊಂಡು ನೋಡ್ಕೊಂಡು ಯೂರಿನ್ ಪಾಸ್ ಮಾಡೋದು. ನಮ್ಮ ಮೇಷ್ಟ್ರೊಬ್ರು ಹೇಳ್ತಾ ಇದ್ರು, ಹಿಂದಿ ಮೇಷ್ಟ್ರು ಹೈಸ್ಕೂಲ್ನಲ್ಲಿದ್ದಾಗ, ಆಯ್ತಪ್ಪ ಅದು ಬೋರ್ಡ್ ಹಾಕಿದ್ದಾರೆ, ಆ ಬೋರ್ಡ್ ಮೇಲೆ ನಾನು ಯೂರಿನ್ ಪಾಸ್ ಮಾಡಲ್ಲ, ಕೆಳಗಡೆ ಮಾಡ್ತಾ ಇದ್ದೀನಿ, ಅದರಿಂದ ನನಗೆ ಅನ್ವಯ ಆಗೋದಿಲ್ಲ ಅಂತ. ನಮ್ಮ ಜನ ಇದಾರಲ್ಲ, ಚಾಪೆ ಕೆಳಗಡೆ ನುಗ್ಗು ಅಂತಂದ್ರೆ ಇಲ್ಲ ನಾನು ರಂಗೋಲಿ ಕೆಳಗಡೆ ನುಗ್ಗ್ಬಿಡ್ತೀನಿ ಅಂತಾರೆ. ಇದಕ್ಕೆ ಡಿಫೆನ್ಸ್ಗಳನ್ನ ಹುಡುಕ್ತಕ್ಕಂಥ ಕೆಲಸ ಮಾಡಿ ಅವೆಲ್ಲ ಬಿಟ್ಬಿಡಿ. ಇನ್ಮೇಲೆ ಈ ಸಂಚಾರಿ ನಿಯಮಗಳಿದಾವಲ್ಲ, ಅದನ್ನ ಪಾಲನೆ ಮಾಡ್ತಕ್ಕಂಥದ್ದನ್ನ ಎಲ್ಲರೂ ಕಲಿಬೇಕು. ಅವರು ಬಸ್ ಡ್ರೈವರ್ ಇರಲಿ, ಲಾರಿ ಡ್ರೈವರ್ ಇರಲಿ, ಮೋಟಾರ್ ಸವಾರರು ಇರಲಿ, ಅಥವಾ ಮತ್ತೆ ರಸ್ತೆ ಕ್ರಾಸ್ ಮಾಡೋರು ಇರಲಿ, ನಮ್ಗೆ ಗೊತ್ತಿರ್ತದೆ ಅಲ್ಲಿ ರಸ್ತೆ ಕ್ರಾಸ್ ಮಾಡಬೇಕು, ಯಾವ ಜಾಗದಲ್ಲಿ ಕ್ರಾಸ್ ಮಾಡಬೇಕು ಅಂತ ಬರ್ದಿರ್ತಾರೆ. ಅಂತ ರಸ್ತೆಗಳಲ್ಲಿ ಕ್ರಾಸ್ ಮಾಡೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ಎಲ್ಲಿ ಅಂದ್ರೆ ಅಲ್ಲಿ ಹೋಗ್ಬಿಡೋದು, ಅಥವಾ ಕುಡಿದ್ಬಿಟ್ಟು ಹೊಲಾಡ್ಕೊಂಡು ಹೋಗೋದು. ರಸ್ತೆ ಪೂರ ಏನ್ ರಸ್ತೆನೇ ಇವ್ರದು ಅನ್ನೋ ಥರ ಓಲಾಡ್ತಾ ಇರ್ತಾರೆ, ರಸ್ತೆ ತುಂಬ ತಿರ್ಗಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಂಥವೆಲ್ಲ ಬಿಡ್ಬೇಕು. ಅದಕ್ಕೆ ಸಂಚಾರಿ ನಿಯಮಗಳನ್ನ ಈ ಪ್ರಾಧಿಕಾರ ಆಗಿರೋದೇ ಅದಕ್ಕೋಸ್ಕರ ಜಾಗೃತಿ ಮೂಡಿಸ್ಬೇಕು ಅಂತ ಜಾಗೃತಿ ಮೂಡಿಸ್ಬೇಕು. ಈಗ ಇವರು ದುಡ್ಡು ಕೊಡೋದು ಯಾಕೆ ರಸ್ತೆ ಸುರಕ್ಷತಾ ಪ್ರಾಧಿಕಾರದವರು? ನಿಮಗೆ ಅಪಘಾತಗಳು ನಿಲ್ಬೇಕು, ಮತ್ತುಗಳ ಅಪಘಾತಗಳು ಆಗದೆ ರೀತಿ ತಡಿಬೇಕು ಅಂತ ಕಾರಣಕ್ಕೋಸ್ಕರ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ರಸ್ತೆನಲ್ಲಿ ತಿರುಗಾಡೋನ ಜವಾಬ್ದಾರಿ ಇರ್ತದೆ. ಯಾರೇ ರಸ್ತೆ ಮೇಲೆ ಹೋಗ್ಲಿ ತಿರುಗಾಡೋನು. ಆಮೇಲೆ ವಾಹನಗಳನ್ನ ಸುರಕ್ಷಿತವಾಗಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಬ್ರೇಕೇ ಇರೋದಿಲ್ಲ, ಓಡಿಸ್ತಾ ಇರ್ತಾರೆ. ಆಮೇಲೆ ರಸ್ತೆಗಳಲ್ಲಿ ಹೋಗುವಾಗ ಕಾರ್ ಡ್ರೈವ್ ಅಂತ ಎಂಥದ್ದು ಸ್ಟೇರಿಂಗ್, ಯಾಕೆ ನನಗೆ ಕಾರ್ ಓಡಿಸೋದು ಬರಲ್ಲ, ಕರೆಕ್ಟ್. ಸ್ಟೇರಿಂಗ್ ಹಿಡ್ಕೊಳ್ಳೋದು, ಫೋನಲ್ಲಿ ಮಾತಾಡೋದು, ಮತ್ತೆ ಆಕ್ಸಿಡೆಂಟ್ ಆದ್ರೆ ಏನ್ ಮಾಡ್ತಾರೆ? ಅದು ನಿಲ್ಲಿಸ್ಬಿಟ್ಟು ಮಾತಾಡಲ್ಲ, ಓಡಿಸ್ತಾ ಓಡಿಸ್ತಾ ಮಾತಾಡೋದು. ಇಂಥವೆಲ್ಲ ಕಡಿಮೆ ಮಾಡಬೇಕು, ಇವೆಲ್ಲ ನಿಲ್ಲಿಸ್ಬೇಕು. ಅದಕ್ಕೆ ಕಟ್ಟುನಿಟ್ಟಾಗಿ ರಸ್ತೆ ಸಂಚಾರಿ ಇದಾವಲ್ಲ, ರಸ್ತೆನಲ್ಲಿ ಯಾರು ಚಲಿಸ್ತಾರೆ ಅವರೆಲ್ಲರೂ ಕೂಡ ನಿಯಮಗಳನ್ನು ಪಾಲನೆ ಮಾಡ್ತಕ್ಕಂಥದ್ದನ್ನು ಮಾಡಬೇಕಾಗ್ತದೆ. ಯಾವ ಕಾರಣಕ್ಕೂ ಕೂಡ ವೇಗವಾಗಿ ಓಡಿಸ್ಬೇಡಿ ಅಂತಂದ್ರೆ ಅದೇ ಥ್ರಿಲ್ಲು ಅವರಿಗೆ. 80 ಕಿಲೋಮೀಟರ್ ಓಡಿಸ್ರಯ್ಯ ಅಂತ ಇದ್ರೆ ಅವರು 120 ಕಿಲೋಮೀಟರ್ಗಳು ಓಡಿಸೋದು. ಮತ್ತೆ ಆಕ್ಸಿಡೆಂಟ್ ಆಗದೆ ಏನ್ ಮಾಡ್ತಾರೆ? ಪೆಟ್ರೋಲ್ ನೀರು ಅದು. ಅದು ಓಡದೇವರು ಏನ್ ಎಕ್ಸಲೇಟರ್ ಹಾಕೊಂಡು ತುಳಿದು ತುಳಿದು ಓಡಿಸೋದು. ಇದೆಲ್ಲ ಬಿಡ್ಬೇಕು. ವಿದೇಶಗಳಲ್ಲೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ಯಾರಾದ್ರೂ ರಸ್ತೆ ಸುರಕ್ಷತೆ ನಿಯಮ ಉಲ್ಲಂಘನೆ ಮಾಡಿದ ತಕ್ಷಣನೇ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ನಮ್ಮಲ್ಲೂ ಕೂಡ ಅದನ್ನ ಮಾಡ್ಬೇಕು. ಸಾರಿಗೆ ಸಚಿವರೇ, ಬರೀ ನೋಟಿಸ್ ಕೊಡ್ಬೇಡಿ, ಸಾರಿಗೆ ಕ್ಯಾನ್ಸಲ್ ಮಾಡ್ಬಿಡ್ರಿ. ಕೋರ್ಟ್ಗೆ ಹೋಗ್ಲಿ, let them go to the court, ಕ್ಯಾನ್ಸಲೇ ಮಾಡ್ಬಿಡ್ರಿ. ಕುಡಿದು ಬಿಟ್ಟು ಓಡಿಸಿದ್ರೆ, ಅತಿ ಸ್ಪೀಡ್ನಲ್ಲಿ ಓಡಿಸಿದ್ರೆ, ನಿಯಮಗಳು ಯಾರು ಪಾಲನೆ ಮಾಡಲ್ಲ ಅವ್ರ ಮೇಲೆ ಕ್ರಮ ತಗೊಳಕ್ ಶುರು ಮಾಡಿ. ಪೊಲೀಸ್ನವರು ತಗೋಬೇಕು, ಸಾರಿಗೆ ಇಲಾಖೆಯವರು ತಗೋಬೇಕು. ಸೊ ಇದು ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಅನುಕೂಲ. ನಾವು ಸರ್ಕಾರ ಏನೆಲ್ಲ ಮಾಡಿದ್ರು ಕೂಡ ಜನರ ಸಹಕಾರ ಇರ್ಬೇಕಲ್ಲ. ಜನರು ಕಾನೂನನ್ನ ಪಾಲನೆ ಮಾಡ್ತಕ್ಕಂಥದ್ದನ್ನ ಕಲಿಬೇಕಲ್ಲ. ಬಹಳ ಇದಾವೆ. ಈಗ ಮರ್ಡರ್ ಕೇಸ್ ಮಾಡಿದ್ರೆ ಜೀವಾವಧಿ ಶಿಕ್ಷೆ ಅಂತ ಇರ್ತದೆ, ಮರಣದಂಡನೆ ಅಂತ ಇರ್ತದೆ. ಅದು ಗೊತ್ತಿದ್ದು ಗೊತ್ತಿದ್ದು ಮರ್ಡರ್ ಮಾಡ್ತಾರೆ. ಪರವಾಗಿಲ್ಲ, ಆದ್ರ ಅಲ್ಲಿ ನಾ ಜೈಲ್ಗೆ ಹೋದ್ರು ಪರವಾಗಿಲ್ಲ, ನೀನ್ ಮುಗಿಸ್ಬಿಡ್ತೀನಿ ಅಂತ. ಜೈಲ್ಗೆ ಹೋದ್ರು ಪರವಾಗಿಲ್ಲ, ನೀನ್ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳೋದು. ಈ ತರದ ಭಾವನೆಗಳಿದಾವಲ್ಲ, ಇವೆಲ್ಲ ಬಿಡ್ಬೇಕಾಗ್ತದೆ. ಇವು ಬಿಟ್ರೆ ಮಾತ್ರ ನಾವು ಎಷ್ಟೇ ಆರೋಗ್ಯ ಇಲಾಖೆಯವರು ಏನೇ ಸಹಾಯ ಮಾಡಿದ್ರು ಕೂಡ ಅಂತಿಮವಾಗಿ ನೀವು ಕೂಡ ಕೋಆಪರೇಟ್ ಮಾಡ್ಬೇಕಲ್ಲ. ನೀವು ಇದನ್ನೆಲ್ಲ ನಿಯಮಗಳನ್ನ ಪಾಲನೆ ಮಾಡೋದು ಕಲ್ತ್ಕೋಬೇಕಲ್ಲ. ಸೊ ಆದರೂ ನಾವು ಸರ್ಕಾರ ಯುವಕರ ಪ್ರಾಣ ಉಳಿಸ್ಲಿಕ್ಕೆ, ಬೇರೆಯವ್ರ ಪ್ರಾಣ ಉಳಿಸ್ಲಿಕ್ಕೆ ಎಲ್ಲ ರೀತಿಯ ಬೆಂಬಲವನ್ನ, ಸಹಕಾರವನ್ನ ನಮ್ಮ ಸರ್ಕಾರ ಕೊಡ್ತದೆ. ಅದಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೂಡ ಆರೋಗ್ಯ ಇಲಾಖೆಗೆ ಒದಗಿಸ್ಕೊಡ್ತದೆ. ಮತ್ತೆ ಸಾರಿಗೆ ಇಲಾಖೆಯವರು ಕೂಡ ಅದಕ್ಕೆ ಕೈ ಜೋಡಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ 65 ಆಂಬುಲೆನ್ಸ್ಗಳನ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ನನಗೆ ಇದರ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಕ್ಕೆ ಆರೋಗ್ಯ ಇಲಾಖೆಯವರಿಗೆ, ಸಾರಿಗೆ ಇಲಾಖೆಯವರಿಗೆ ವಂದಿಸಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.